ಹಾಯ್ ಫ್ರೆಂಡ್ಸ್, kannadacafe ಸ್ವಾಗತ. ಉಡುಪಿ ಶಂಕರಪುರ ಮಲ್ಲಿಗೆಯನ್ನು ವಿಶೇಷ ಹಾಗೂ ವಿಭಿನ್ನ ರೀತಿಯಲ್ಲಿ ಹೇಗೆ ನಿರ್ವಹಣೆ ಮಾಡುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರ್ ಸರ್ ಹೂ ಬಿಡಿಸ್ತಾ ಇದ್ದೀರಾ?
ಹೌದು, ಹೂಕ ಬಿಡಿಸ್ತಾ ಇದ್ದೇವೆ.
ಹಾಂ ಹಾಂ
ಬ ಆ್ಯಕ್ಚುಲಿ ಬೆಳಗ್ಗಿನ ಕೆಲಸ ಮುಗಿದೋಗುತ್ತೆ ಒಂದು ಒಂಬತ್ತುವರೆ ಹೊತ್ತಿಗೆ.
ಹಾಂ ಸರ್. ಹಾಂ ಹಾಂ
ಇವತ್ತು ನೀವು ಬಂದಿದ್ದೀರಂತ ಸ್ವಲ್ಪ ಬಿಸಿಲಿಗೆ ಬಂದಿದ್ದು.
ಸರ್, ಇದು ಮಲ್ಲಿಗೆ ಸಸಿ ಸುಮಾರು ದೊಡ್ಡದಾಗಿ ಎಷ್ಟೊಂದು ನಾಲ್ಕು ಐದರಿಂದ ನಾಲ್ಕರಿಂದ ಐದು ಅಡಿ ಎತ್ತರ ಬೆಳೆದಿದೆಯಲ್ಲ ಸರ್, ಹೇಗೆ ಸರ್ ಇದು ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಿ ಸರ್?
ಹೌದು ಹೌದು.
ಯಾವ ಸಸಿ?
ಸಸಿ ನಾವು ನಾ ಇಲ್ಲೇ ಮಾಡಿಕೊಂಡಿದ್ವಿ. ನಾವು ಮುಂಚೆ ನಮ್ಮ ತಂದೆ ಮನೆಯಲ್ಲಿ ಒಂದು ಗಿಡ ಇತ್ತು, ಬರೀ ಒಂದೇ ಗಿಡ ಗಿಡ ಇತ್ತು.
ಹಾಂ ಸರ್.
ಅದೊಂದು ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ವರ್ಷ ಪ್ರಾಯದ್ದಾಗಿರ್ಬೋದು.
ಒಂದೇ ಸಸಿ ಮೂವತ್ತೈದು ವರ್ಷ ಪ್ರಾಯದ್ದು.
ಒಂದೇ ಒಂದೇ ಹೌದು, ಒಂದೇ ಸಸಿ, ತುಂಬ ಹಳತ್ತದು.
ಹಾಂ ಹಾಂ ಸರ್. ಹಾಂ ಸರ್.
ಅದರಿಂದಲೇ ನಾವು ರೆಂಬೆ ಕೊಯ್ದು ಅದು ಗಿಡ ಎಲ್ಲ ನಾವೇ ಮಾಡಿದ್ದು ಇಲ್ಲಿ.
ಹಾಂ, ಮೂವತ್ತೈದು ವರ್ಷದ ಗಿಡ ಅದೇ ರೆಂಬೆ ಕೊಯ್ದು ಹಚ್ಚಿದರೆ ಮತ್ತೆ ಇಷ್ಟೆತ್ತರ ಅದು ಕಂಟಿನ್ಯೂ ಆಗಿ ಬೆಳೆದಿದೆ ಸರ್.
ಅಲ್ಲ, ಮೇಂಟೈನ್ ಮಾಡಿದರೆ ಬರುತ್ತೆ ಅದು.
ಹಾಂ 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 ಸರ್.
ಅದೇ
ಈ ಸಸಿ ಯಾವ ತಳಿ ಅಂತ ಏನಾದರೂ ಹೆಸರು ಇದೆಯಾ ಸರ್ ಇದಕ್ಕೆ?
ಬೇರೆ ಬೇರೆ ಟೈಪ್ ಇದೆ ತಳಿ ಬರ್ತದೆ.
ಯಾವ್ದು ಸರ್?
ಸ ಜಾಜಿ ಮಲ್ಲಿಗೆ ಅಂತ ಕೆಂಪು ಬರ್ತದಲ್ಲ, ಆಮೇಲೆ ಸೂಜಿ ಮಲ್ಲಿಗೆ ಅಂತ ಬರ್ತದೆ, ಕಸ್ತೂರಿ ಮಲ್ಲಿಗೆ ಅಂತ ಹೇಳ್ತಾರೆ.
ಜಾಜಿ ಮಲ್ಲಿಗೆ. ಹಾಂ,
ಮಂಗಳೂರಲ್ಲಿ ಬೆಳೀತಾರೆ.
ಮಂಗಳೂರು.
ಮಂಗಳೂರು ಅಂದರೆ ದೇರೆಬೈಲ್ ಮತ್ತು ಬಿಜೈ ಕಡೆ ಬೆಳೀತಾರೆ ಅದು. ಅದು ಒಂದೆರಡು ತಿಂಗಳು.
ಅದಕ್ಕೆ
ಮಳೆಗಾಲದಲ್ಲಿ ಜಾಸ್ತಿ ಮಳೆ ಇರುವ ಹೊತ್ತಿಗೆ ರೆಂಬೆ ಕೊಯ್ದು ಅದನ್ನು ಸ್ವಲ್ಪ ಶೇಡ್ ಇರುವಲ್ಲಿ ನೆಲದಲ್ಲಿ ಹಾಕಿಬಿಡಬೇಕು.
ಹಾಂ ಸರ್. ಹಸಿರು ನೆಲದಲ್ಲಿ.
ಹೌದು, ಅದಂದರೆ ಸ್ವಲ್ಪ ಶೇಡ್ ಇರಬೇಕು ಅಷ್ಟೇ. ನೆರಳು ನೆರಳು ಸ್ವಲ್ಪ ಜಾ ಇರಬೇಕು, ಬಿಸಿಲಿಗೆ ಸತ್ತೋಗುತ್ತಲ್ಲ.
ಹಾಂ ಹಾಂ. ಸ್ಟಾರ್ಟಿಂಗ್ ಹಚ್ಚುವಾಗ ಹಚ್ಚುವಾಗ ಇದಕ್ಕೆ ಸ್ವಲ್ಪ ನೆರಳಿರ್ಬೇಕಂತ.
ಇಲ್ಲಾಂದರೆ ನಾವು ಶೇಡ್ ಮಾಡಬೇಕು, ಅದಕ್ಕೆ ನೆರಳಿರಬೇಕು. ನೆರಳಿರುವ ಜಾಗದಲ್ಲಿ ಮಾಡಬೇಕು. ಅಂದರೆ ಅದಕ್ಕೆ ಬರೀ ಕಟ್ ಮಾಡಿದ ರೆಂಬೆ ಅಲ್ಲ ಅದು.
ಹಾಂ ಹಾಂ ಸರ್.
ಆಮೇಲೆ ಬೇರು ಬಂದ ಮೇಲೆ ಅದಕ್ಕೆ ನೆರಳೆಲ್ಲ ತೆಗಿಬೇಕಾಗತ್ತೆ.
ಅಂದರೆ ಒಂದು ಸೈಡ್ ಹಚ್ಚಿ ಮತ್ತೆ ಅದನ್ನು ಬೇರೆ ಬಂದ ನಂತರ ಬೇರೆ ಕಡೆಗೆ ತೊಗೊಂಡೋಗಿ ಹಚ್ಚಬಹುದಾ?
ಹೌದು, ಅದನ್ನು ನಾವು ಈ ಗಾರ್ಡನ್ ತೊಟ್ಟೆ ಬರ್ತದಲ್ಲ, ಗಾರ್ಡನ್ ಬ್ಯಾಗ್ ಅಂತ, ಸಣ್ಣದು ಬರ್ತದೆ, ದೊಡ್ಡದು ಬರ್ತದೆ.
ಹಾಂ ಸರ್. ಹಾಂ ಸರ್.
ಸಣ್ಣ ಬ್ಯಾಗಲ್ಲಿ ಗಾರ್ಡನ್ ಬ್ಯಾಗ್ ಬರ್ತದೆ.
ಹಾಂ ಹಾಂ, ಗಾರ್ಡನ್ ಬ್ಯಾಗ್.
ಅದರಲ್ಲಿ
ಮತ್ತು ದೊಡ್ಡದು ಪಾಟ್ ಎಲ್ಲ ಬರ್ತದಲ್ಲ ಸರ್, ಅದ್ರ ಅದರಲ್ಲಿಯೂ ಹಚ್ಚಬಹುದಾ?
ಯಾವುದ್ರಲ್ಲ ಪಾಟಲ್ಲಿ ಮಾಡ್ಬೋದು.
ಹಾಂ ಹಾಂ.
ಪಾಟಲ್ಲಿ ಪಾಟಲ್ಲಿ ಗಿಡ ಇದ್ದರೆ ಎಲ್ಲಿಗೆ ಬೇಕಾದರೂ ಇಡ್ಬೋದು, ಎಲ್ಲಿ ಎಲ್ಲಿ ತಗೊಂಡೋಗಿ ಇಡ್ಬೋದು,
ತಗೊಂಡೋಗಿ ಎಲ್ಲಿ ಬೇಕಾದರೂ ನಾವು ಹಚ್ಬೋದು.
ಎಲ್ಲಿ ಬೇಕಾದರೂ ನೀವು ಕನ್ವೀನಿಯೆಂಟಾಗಿ ಹಚ್ಬೋದು, ಅದನ್ನು ತೊಂದರೆ ಇಲ್ಲ. ಇಲ್ಲಿ ನಮಗೆ ಈ ಜಾಗದಲ್ಲಿ ನಾವು ಹೆಚ್ಚು ಕಮ್ಮಿ ಒಂದು ಐವತ್ತು ಐವತ್ತೈದು ಗಿಡ ಇಲ್ಲಿ ಈ ಜಾಗದಲ್ಲಿ ಹಚ್ಚಿದ್ದೇವೆ.
ಐವತ್ತೈದು ಸಸಿ ಹಚ್ಚಿದ್ದೀರಾ ಸರ್?
ಇದರಲ್ಲಿ ಈ ಅಂದರೆ ನಡುವೆ ರೋಡ್ ಇದರಿಂದ ರೋಡಿದೆ, ಹಾಗೆ ಎರಡು ಕಡೆ ಅಂತ ಹೇಳುವಾಗ ಒಂದು ಐವತ್ತೈದು ಸಸಿ ಹಚ್ಚಿ ಹಚ್ಚಿದ್ದೇವೆ.
ಹಾಂ ಸರ್, ಹಚ್ಚಿದ್ದೀರಾ ಸರ್.
ಹೌದು.
ಹಾಂ ಹಾಂ. ಮೇಂಟೆನೆನ್ಸ್ ಹೇಗೆ ಸರ್ ಇದಕ್ಕೆ? ನೀರು ಗೊಬ್ಬರ ಹಚ್ಚುವ ಸ್ಟಾರ್ಟಿಂಗ್ ಹಚ್ಚುವಾಗ?
ನೀರು ಮಳೆಗಾಲದಲ್ಲಿ ನೀರು ನಿಲ್ಲಬಾರ್ದು, ಜಾಸ್ತಿ ನೀರು ನಿಲ್ಲಬಾರ್ದು, ಕೊಳೆತೋಗ್ತದೆ.
ಹಾಂ, ಜಾಸ್ತಿ ನೀರು ನಿಲ್ಲಬಾರ್ದು, ಅಂದರೆ ಕೊಳೆತು ಹೋಗ್ತದಾ?
ಇದೆಲ್ಲ ಕೊಳೆ ರೋಗ ಅದೆಲ್ಲ ಬರುತ್ತೆ. ಅದಕ್ಕಾಗಿ ನೀರು ಬಸಿದು ಹೋಗಬೇಕು ಅದು ಮಳೆಗಾಲದಲ್ಲಿ.
ಹಾಂ, ಜಾಸ್ತಿ ನೀರು ನಿಲ್ಲಬಾರ್ದು, ನೀರು ಬೇಕು ಆದರೆ ಜಾಸ್ತಿ ನಿಲ್ಲಬಾರ್ದು.
ನೀರು ನೀರು ಬೇಕು, ಆದರೆ ಮಳೆಗಾಲದಲ್ಲಿ ನೀರು ಬೇಕಂತಿಲ್ಲ ಅಲ್ಲ, ಮಳೆ ಬರ್ತಾ ಇರ್ತದೆ.
ಹಾಂ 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 ಸರ್.
ಬೇಸಿಗೆಯಲ್ಲಿ ನೀರು ಕೊಡ್ತಾ ಇರಬೇಕು, ಕಂಟಿನ್ಯೂ ನೀರು ಕೊಡ್ತಾ ಒಂದು ಒಂದು ಗುಡ್ಡಗಾಡಾದರೆ ಡೈಲಿ ಕೊಡಬೇಕು.
ಬೇಸಿಗೆಯಲ್ಲಿ ಕಂಟಿನ್ಯೂ ನೀರು ಕೊಡ್ತಾ ಇರಬೇಕು ಡೈಲಿ.
ನಮ್ಮದು ಇಲ್ಲಿ ಸ್ವಲ್ಪ ಬಯಲು ಜಾಗ ಆದ್ದರಿಂದ ಎರಡು ದಿನಕ್ಕೊಮ್ಮೆ ಸಮತಟ್ಟ ಭೂಮಿ.
ಸಮತಟ್ಟಾದ ಭೂಮಿಗೆ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಕೊಡ್ಬೋದಾ ಸರ್?
ಹೌದು, ಕರೆಕ್ಟಾಗಿ.
ಇದು ಸಸಿ ಈಗ ಒಂದು ಸರಿ ನೆಟ್ಟರೆ ಎಷ್ಟು ವರ್ಷ ಬರ್ಬೋದು ಸರ್ ಇದು?
ಇದು ನಾವು ನಿರಂತರ ಅಂತ ಹೇಳ್ಬೋದು.
ಅಂದರೆ
ಒಮ್ಮೆ ನಾವು ಹಚ್ಚಿದರೆ ಆಮೇಲೆ ಒಂದು ವೇಳೆ ಈ ರೋಗ ಏನಾದರೂ ಬ ಬರದೇ ಇದ್ದರೆ ಅದು ಬ ಕಂಟಿನ್ಯೂ ಆಗಿ ಇರ್ತದೆ.
ಹಾಂ ಹಾಂ
ಅದನ್ನು ನಾನು ಹೇಳಿದೆ, ನಾನು ಈ ಕೆಲಸ ಮಾಡ್ತಾ ಇದ್ದೇನೆ ನೋಡಿ, ಬಳ್ಳಿ ಬರುತ್ತಲ್ಲ, ಅದನ್ನು ಚಿವುಡ್ತಾ ಇರಬೇಕು.
ಹೌದೌದು. ಹಾಂ
ಅದಕ್ಕೆ ನೋಡಿ ಎಲ್ಲಿ ನಾವು ಚಿವುಡ್ತೇವೆ ನೋಡಿ, ಅಲ್ಲಿ ಎರಡು ಇನ್ನೆರಡು ಕೊಂಬೆ ಬರ್ತಾ ಇರ್ತದೆ, ಚಿಗುರು ಬರ್ತಾ ಇರ್ತದೆ.
ಹಾಂ ಹಾಂ ಅಂದರೆ ಚಿಗುರು ಚಿವುಟ್ಬೇಕು ಅದರದ್ದು, ಸ್ಪ್ಲಿಟ್ ಆಗ್ತದೆ.
ಅದರಲ್ಲಿ ಹಾಂ ಅದರಲ್ಲಿ ಏನು ಈ ಗಿಡ ದೊಡ್ಡದಾಗೋದು ಇಷ್ಟು ಬೆಳೀಲಿಕ್ಕೆ ಕಾರಣ ಅದು.
ಹಾಂ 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 ಅಗಲ ಬೆಳೀತದೆ, ಎತ್ತರ ಬೆಳೆಯಲ್ಲ, ಸ್ಪ್ಲಿಟ್ ಆಗ್ತದೆ.
ನೋಡಿ ನೀವು ನೋಡಿ ಇಲ್ಲಿ ಕ್ಲೋಸಪ್ ನೋಡಿ, ಇಲ್ಲಿ ಚೂಟಿ ಇಲ್ಲಿ ನೋಡಿದ್ದೇನೆ ನೋಡಿ, ಇಲ್ಲಿ ನೋಡಿ ಎರಡು ಇಮಿಡಿಯೇಟಾಗಿ ಶೂಟ್ ಬರುತ್ತೆ ಅದರಲ್ಲಿ.
ಹಾಂ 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 ಅದು ಚಿಗುರು ಬರುವಾಗ ಚಿವುಟಿದರೆ ಸ್ಪ್ಲಿಟ್ ಆಗಿ ಎರಡು ಸ್ಪ್ಲಿಟ್.
ಹೌದು, ಸ್ಪ್ಲಿಟ್ ಆಗಿ. ಈಗ ನಾವು ಇಲ್ಲಿ ಇಲ್ಲಿ ಚಿವುಟಿದ್ರೆ ಈ ಥರ ಚಿವುಟ್ ಬಿಟ್ಟರೆ ನೆಕ್ಸ್ಟ್ ಅದಕ್ಕೂ ಎಲ್ಲದಕ್ಕೂ ಬ ಬರುತ್ತೆ ಎಲ್ಲ ಕಡೆ.
ಹಾಂ ಹಾಂ ಹಾಂ
ನೋಡಿ ಅಲ್ಲೇ ಈಗ ಗಿಡ ನೋಡಿ, ಮಲ್ಲಿಗೆ ಆಗಿಬಿಟ್ಟಿದೆ ನೋಡಿ ಇಲ್ಲಿ.
ಹಾಂ ಸುಮಾರು ಒಂದು ಹತ್ತು ಹನ್ನೆರಡು ಸ್ಕ್ವೇರ್ ಫೀಟ್ ಹರಡಿದೆಯಲ್ಲ ಸರ್ ಇದು? ಹಾಗೆ ಚಿ ಚೂಟಿ ಚೂಟಿನೇ ಆಗಿದೆಯಾ ಅಂತ ಇಷ್ಟು?
ಹೌದು ಹೌದು, ಗಿಡ ಬರೀ ಒಂದು ಸಣ್ಣದಿರ್ತದೆ, ಒಂದು ರೆಂಬೆ ಮಾತ್ರ. ಒಂದು ಗಿಡ ಅಂದರೆ ಎಷ್ಟು ಇಷ್ಟು ಇರ್ಬೋದು ಜಾಸ್ತಿ ಅಂದರೆ ಸ್ಟಾರ್ಟಿಂಗ್ ಚಿಕ್ಕದಿರುವಾಗ, ಆಮೇಲೆ ದೊಡ್ಡದು ಬೆಳೀತಾ ಹೋಗುತ್ತೆ ಅದು.
ಹಾಂ, ಸ್ಟಾರ್ಟಿಂಗ್ ಚಿಕ್ಕದಿರುವಾಗ. ಹಾಂ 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 ಗೊಬ್ಬರ ಏನಾದರೂ ಕೊಡ್ತೀರಾ ಸರ್ ಇದಕ್ಕೆ?
ಗೊಬ್ಬರ ಕೊಡಲೇಬೇಕಲ್ಲ, ನಾವು ಡೈಲಿ ಊಟ ಮಾಡಿದಂಗೆ ಅದಕ್ಕೂ ಕೊಡ್ತಾ ಇರಲೇಬೇಕು.
ಯಾವ್ದು ಗೊಬ್ಬರ ಹಾಕ್ತೀರಿ? ಹಾಂ ಹಾಂ ಮನುಷ್ಯರು ಹೇಗೆ ಡೈಲಿ ಊಟ ಮಾಡ್ತಾರೆ ಹಾಗೆಲ್ಲ ಊಟ ನೀರು ಹೇಗೆ ಬೇಕು?
ಮನುಷ್ಯರು ಊಟ ಮಾಡ್ತಾರೆ, ಅದಕ್ಕೂ ಹಸಿವಾಗುತ್ತಲ್ಲ.
ಹಾಂ ಹಾಂ ಯಾವ್ದು ಸರ್?
ಅಂದರೆ ಇಷ್ಟು ಇಳುವರಿ ಕೊಡ್ಬ ಕೊಡುವಾಗ ಅದಕ್ಕೆ ಉಣ್ ನೀರು ಉಣಿಸಬೇಕು, ಗೊಬ್ಬರ ಹಾಕಬೇಕು.
ಹಾಂ ಸರ್. ಹಾಂ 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 ಯಾವ್ದು ಸರ್ ಇದಕ್ಕೆ ಗೊಬ್ಬರ ಕೊಡೋದು?
ಗೊಬ್ಬರ ಸಾವಯವವನ್ನು ಕೊಡ್ಬೋದು, ಮತ್ತು ರಾಸಾಯನಿಕನೂ ಕೊಡ್ಬೋದು. ರಾಸಾಯನಿಕ ಕೊಟ್ಟರೆ ಸ್ವಲ್ಪ ಕೀಟಬಾಧೆ ಮತ್ತು ರೋಗ ರುಜಿನ ಎಲ್ಲ ಜಾಸ್ತಿ ಆಗುತ್ತೆ,
ರಾಸಾಯನಿಕ ಕೊಟ್ಟರೆ ರೋಗ ರುಜಿನ ಎಲ್ಲ ಜಾಸ್ತಿ, ಸಾವಯವ ಅಂದರೆ ಹಟ್ಟಿ ಗೊಬ್ಬರ ಕೊಟ್ಟರೆ ಆಗ್ತದೆ ಅಂತ.
ಜಾಸ್ತಿ ಬರುತ್ತೆ. ಹಟ್ಟಿ ಹಟ್ಟಿ ಗೊಬ್ಬರ ಅಂದರೆ ಡೈರೆಕ್ಟಾಗಿ ಕೊಡ ಕೊಡೋಕ್ಕಾಗಲ್ಲ, ಡ್ರೈ ಮಾಡಿ ಈಗ ಗೊಬ್ಬರ ಗ್ಯಾಸ್ ಸ್ಲರಿ ಎಲ್ಲ ಇರುತ್ತಲ್ಲ, ಅದನ್ನು ಒಣಗಿಸಿ ಎಲ್ಲ ಹಾಕಿಬಿಟ್ರೆ ಸ್ವಲ್ಪ ಇದೆಲ್ಲ ರೋಗ ಎಲ್ಲ ಕಮ್ಮಿ ಬರುತ್ತೆ.
ಹಾಂ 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 ಅಲ್ಲ ಸರ್, ಇದ್ರ ಬೇರಿಗೀಗ ಬೇರೆ ಕಾಣ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಗೊಬ್ಬರ ಹೇಗೆ ಕೊಡ್ತೀರಿ ಅಂತ?
ಏನು ಕಾಣಿಸ್ತಾ ಇಲ್ಲ, ಆ ಮೇಲಿಂದ ಹಾಕಿಬಿಟ್ರೆ ಆಯಿತು ನಡುವಿಗೆ.
ಮೇಲೆ ಎಲೆಗಳಿಗೆ ಮಾತ್ರ ಹಾಕಿದರೆ ಸಾಕು, ಬೀಳ್ತದಲ್ಲ?
ಎಲೆ ಅಲ್ಲ, ಎಲೆಗಳಿಂದ ಕೆಳಗೆ ಬೀಳುತ್ತೆ ಅದು. ಹೌದೌದು, ದೊಡ್ಡ ದೊಡ್ಡದು ಏನಾದರೂ ಇದ್ದರೆ ಹಾಕ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಪೌಡರ್ ಟೈಪಲ್ಲಿ ಮಾಡ್ಕೊಂಡು ಈಗ ನಾವು ರಾಸಾಯನಿಕ ಗೊಬ್ಬರ ಯಾವುದು ಡಿ ಬಿ ಯಾವುದಾದ್ರೂ ಅದು ಹರಳು ಹರಳಾಗಿ ಇರುತ್ತಲ್ಲ, ಅದನ್ನು ಹಾಕಲಿಕ್ಕೆ ಹಾಂ ಬೇರಿಗೆ ಸಿಗ್ತದೆ ಅದು.
ಹಾಂ ಹಾಂ ಕೆಳಗಡೆ ಬೇರಿಗೆ ಬೀಳ್ತದಂತ.
ನೀರು ಹಾಕುವಾಗ ಬೇರಿಗೆ ಸಿಗುತ್ತೆ ಅದು.
ಹಾಂ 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 ಹಾಂ
ಆದರೆ ನಾವು ಹೆಚ್ಚಾಗಿ ಇದನ್ನು ರಾಸಾಯನಿಕ ಗೊಬ್ಬರ ಕೊಡೋದಿಲ್ಲ. ಎಲ್ಲಾದರೂ ವರ್ಷದಲ್ಲಿ ಒಮ್ಮೆ ಎಲ್ಲಿಯಾದರೂ ಕೊಟ್ಟರೆ ಅಷ್ಟೇ.
ಈ ಸಮ ಪ್ರಮಾಣದಲ್ಲಿ ಈಗ ಎನ್ ಪಿ ಕೆ ಸುಫಲದಲ್ಲಿ ಸಮ ಪ್ರಮಾಣದಲ್ಲಿ ಹದಿನೈದು ಹದಿನೈದು ಇರುತ್ತೆ.
ಹಾಂ ಹಾಂ
ಅದನ್ನೇ ಒಂದೊಂದು ಮುಷ್ಟಿಯಷ್ಟು ಕೊಡೋದಷ್ಟೇ.
ಹಾಂ ಹಾಂ
ಬೇರೆ ನಿಮ್ಮ ಮತ್ತೆ ಸೀವೀಡ್ಸ್ ಎಲ್ಲ ಸಿಗುತ್ತೆ, ಗ್ರ್ಯಾನ್ಯೂಲ್ಸ್ ಅಂತ.
ಗ್ರ್ಯಾನ್ಯೂಲ್ಸ್.
ಗ್ರ್ಯಾನ್ಯೂಲ್ಸ್ ಹೆಚ್ಚಾಗಿ ಕೊಡ್ತೇವೆ ನಾವು. ಮತ್ತು ಸಾವಯವ ಗೊಬ್ಬರ ಮಾರ್ಕೆಟಲ್ಲಿ ಬರುತ್ತಲ್ಲ, ಅದನ್ನು ಕೊಡ್ತಾ ಇರ್ತೀವಿ.
ಹಾಂ ಹಾಂ ಹೌದು ಸರ್. ಹಾಂ ಹಾಂ ಹಾಂ
ಮತ್ತು ಮನೆ ಮನೆಗೆ ಈಗ ಮ ಈಗ ಈ ಸಾವಯವ ಗೊಬ್ಬರದ ಕಂಪನಿಗಳೇ ಬರ್ತಾ ಇದೆ, ಮನೆ ಮನೆ ಮನೆಗೆ ಬರ್ತಾ ಇದೆ.
ಹಾಂ ಮನೆ ಮನೆಗಳ ಮನೆಗೆಲ್ಲ ಬಂದು ಅದ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ.
ಅವರು ಮಳೆಗಾಲದಲ್ಲೇ ಬಂದುಬಿಡ್ತಾರೆ. ನಮಗೆ ಬೇಕಾಗೋದು ನವೆಂಬರ್ ಡಿಸೆಂಬರಲ್ಲಿ, ಅವರು ಜುಲೈ ಆಗಸ್ಟಲ್ಲೇ ತಂದು ಹಾಕ್ಬಿಡ್ತಾರೆ.
ಹಾಂ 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 ಸರ್. ಹೌದು. ಹಾಂ ಹಾಂ ಅದು ಒಳ್ಳೇದು ಬರ್ತದ ಸರ್?
ಪರವಾಗಿಲ್ಲ, ಅದೇ ನೋಡಿ ತಗೋಬೇಕಾಗತ್ತೆ.
ನೋಡಿ ತಗೋಬೇಕು ಅಂತ. ಹಾಂ ಸರ್, ಇದು ಹೂವು ಬಿಡಿಸೋದು ಹೇಗೆ ಸರ್ ಈಗ?
ಹೂವು ಏನಾಗುತ್ತೆ ಗೊತ್ತಾ, ಡೈಲಿ ನಮಗೆ ಈಗ ಪ್ರಾಕ್ಟೀಸ್ ಆಗಿದೆ ಯಾವುದನ್ನು ಕೊಯ್ಬೇಕು ಅಂತ, ಯಾವ ಹೂವು ಕೊಯ್ಬೇಕು, ಯಾವುದನ್ನು ಕೊಯ್ಬಾರ್ದು.
ಹಾಂ ಹಾಂ ಯಾವ ಹೂ ಕೊಯ್ಬೇಕು, ಯಾವ ಹೂ ಕೊಯ್ಬಾರ್ದು ಅಂತ.
ನೋಡಿ ಇಲ್ಲಿ ಸ್ವಲ್ಪ ನೆರಳಿದೆ ನೋಡಿ, ಈ ಹೂವು ಕೊಯ್ಯೋಕ್ಕಾಗಲ್ಲ, ಇದನ್ನು ಕೊಯ್ಯೋಕ್ಕಾಗಲ್ಲ ನೋಡಿ, ಇದಾಗಲ್ಲ ನೋಡಿ.
ಯಾವುದು ಕೊಯ್ಬೋದು ಸರ್ ಇದರಲ್ಲಿ?
ನೋಡಿ ಇದರಲ್ಲಿ ಯಾವುದನ್ನು ಕೊಯ್ ನೋಡಿ, ಇಲ್ಲಿ ಈ ಕಲ ಕಲರ್ ಚೇಂಜ್ ಆಗಿದೆ ನೋಡಿ, ಈ ಹೂವು ಇದೆಲ್ಲ
ಹಾಂ ಹಾಂ ಸ್ವಲ್ಪ ಹಳದಿ ಟೈಪ್ ಬಂದಿದೆ.
ಮತ್ತು ದೊಡ್ಡದಿದೆ,
ಹಾಂ ಸರ್.
ಇದನ್ನು ಕೊಯ್ಬೋದು ನೋಡಿ.
ಈಗ ಈ ಹೌದು,
ಇದರಲ್ಲಿ ಎರಡಿದೆ ನೋಡಿ, ಇದರಲ್ಲಿ ಇದನ್ನು ಕೊಯ್ಬೋದು, ದೊಡ್ಡದು ತೆಗಿಬೋದು.
ದೊಡ್ಡ ತೆಗಿಬೋದು. ಇದು ಹೂ ಪೂರ್ತಿ ಅರಳಿದೆಯಲ್ಲ ಸರ್ ಈ ಹೂ?
ಹೌದು, ಇದು ನಿನ್ನೆದ್ದು.
ಹಾಂ, ಇದು ಕೊಯ್ಲಿಕ್ಕಾಗಲ್ವಾ?
ಇದು ಕೊಯ್ಬೇಕಂತ ಕೊಯ್ಬೇಕಂತಲೇ ಇಲ್ಲ ಅದನ್ನು, ಅದು ಇನ್ನು ಮಧ್ಯಾಹ್ನ ನಂತರ ಬಿದ್ದು ಹೋಗುತ್ತೆ.
ಕಟ್ಟಲಿಕ್ಕೆ? ಹಾಂ,
ಹೌದು, ಇದು ಇದು ಏನು ಪ್ರಯೋಜನ ಇಲ್ಲ, ಇದು ಬಿದ್ದು ಹೋಗುತ್ತೆ.
ಬಿದ್ದೋಗ್ತದೆ ತಾನೇ. ಅಂದರೆ ಈ ಹೂ ಪ್ರಯೋಜನ ಇಲ್ವಾ ಅಂತ ನಿಮಗೆ? ಕೊಯ್ದಿರೋ ಹೂ ತೋರಿಸಿ ಸರ್ ಸ್ವಲ್ಪ, ಯಾವ ರೀತಿ ಇದೆ ಅಂತ.
ನೋ ನೋಡಿ ಸೈಜ್ ನೋಡಿ,
ಹಾಂ, ಇದೇ ಒಂದೇ ಸೈಜಿನ ಹೂ ಬೇಕು ಅಂತ ಸರ್ ನೀವು?
ಒಂದೇ ಸೈಜಿನ ಹೂವು ಬರಬೇಕು.
ಹಾಂ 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 ಹಾಂ
ಚೆನ್ನಾಗಿ ಬಂದಿದೆ, ಒಳ್ಳೆ ಸೈಜ್ ಇದು.
ಹಾಂ ಒಳ್ಳೆ ಸೈಜಾ ಸರ್?
ಹೌದು, ಒಳ್ಳೆ ಸೈಜು.
ಸ್ಮೆಲ್ಲೆಲ್ಲ ಬರಲ್ಲಲ್ಲ ಸರ್?
ಸ್ಮೆಲ್ ಬರಲ್ಲ, ಸ್ಮೆಲ್ ಅರಳು ಹೂವಿಗೆ ಮಾತ್ರ ಪರಿಮಳ ಬರೋದು.
ಹಾಂ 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 ಸರ್.
ಸಂಜೆ ಏಳು ಗಂಟೆ ಹೋಗುವಾಗ ಅರಳಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ನಾವು ಕೊಯ್ಬೇಕು ಮೊಗ್ಗು, ಯಾಕಂದರೆ ಅದನ್ನು ಕಟ್ಟಬೇಕಲ್ಲ.
ಹೌದು ಸರ್.
ಈ ಹೌದು, ಮೊಗ್ಗು ಮೊಗ್ಗು ಕಟ್ಟದೆ ಅರಳು ಕಟ್ಟಲಿಕ್ಕಾಗಲ್ಲ ಒಂದು.
ಈ ಮೊಗ್ಗೆ ಕಟ್ತೀರಾ ಅಂತ ನೀವು? ಹಾಂ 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 ಸರ್.
ಮತ್ತು ಈ ಮೊಗ್ಗುಗಳನ್ನು ಕಟ್ಟಿದ ಮೇಲೇ ಅದಕ್ಕೆ ರೇಟ್ ಬರೋದು,
ಮೊಗ್ಗು ಕಟ್ಟಿದ್ದೇನೆ ರೇಟ್ ಬರೋದು.
ರೇಟ್ ಬರೋದು ಅಷ್ಟರವರೆಗೆ ರೇಟ್ ಬರಲ್ಲ ಯಾವುದು.
ಎಲ್ಲಿ ಸರ್ ಇದು ಆಲ್ಮೋಸ್ಟ್ ಹೂ ಯಾವ ಸೈಡ್ ಇದಕ್ಕೆ ಬೇಡಿಕೆ ಜಾಸ್ತಿ?
ಅಂದರೆ ಭಟ್ಕಳದಿಂದ ಬರುತ್ತೆ, ಉಡುಪಿಯಿಂದ ಬರುತ್ತೆ.
ಹಾಂ,
ಮ್ಯಾ ನಾವು ಮ ಇಲ್ಲಿಂದ ಅಂದರೆ ಮಂಗಳೂರಿನಿಂದ ಈ ಕಡೆ ಬಂಟ್ವಾಳ ಆ ಕಡೆ, ನಮ್ಮದು ಬಂಟ್ವಾಳ ಮತ್ತು ಮಂಗಳೂರು ನಡುವೆ ಆಗುತ್ತೆ.
ಅಂದರೆ ಕರಾವಳಿ ಭಾಗದ ಸೈಡ್ ಸ್ವಲ್ಪ ಬೇಡಿಕೆ ಜಾಸ್ತಿ ಅಂತ.
ಕರಾವಳಿ ಭಾಗ ಜಾ ಜಾಸ್ತಿ ಮಲ್ಲಿಗೆ ಬೆಳೆಯೋದೇ ಜಾಸ್ತಿ.
ಹಾಂ ಹಾಂ ಬೇಡಿಕೆನೂ ಇಲ್ಲಿ ಈಚೆನೇ ಜಾಸ್ತಿ ಉಂಟಾ?
ಹಾಗೆ ಬೇಡಿಕೆ ಭಟ್ಕಳಕ್ಕೆ ಸ್ವಲ್ಪ ಬೇಡಿಕೆ ಅಂದರೆ ರೇಟ್ ಕೂಡ ಕಮ್ಮಿ, ಅದು ನೂಲಲ್ಲಿ ಕಟ್ತಾರೆ.
ಹಾಂ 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 ಹಾಂ
ನಾವು ಬಾಳೆ ಗಿಡದ ದಾರದಲ್ಲಿ ಕಟ್ತೀವಿ, ಅದಕ್ಕೆ ರೇಟ್ ಜಾಸ್ತಿ.
ಹಾಂ ಹಾಂ ಸರ್.
ಹ್ಞೂ. ಅಂದರೆ ಇದು ಉತ್ತರ ಕರ್ನಾಟಕ ಭಾಗದ ಸೈಡು ಈ ಸೈಡ್ ಈ ರೀತಿ ಎಲ್ಲ ಹೂವಿಲ್ಲ ಸರ್.
ಇಲ್ಲ,
ಮತ್ತು ಈ ರೀತಿ ಮೊಗ್ಗಿರುವಾಗ ಕಟ್ಟಲ್ಲ, ಅಂದರೆ ಸ್ವಲ್ಪ ಹೂ ಅರಳಿದ ಮೇಲೆ ಮಹಿಳೆಯರು ಸ್ವಲ್ಪ ಹೆಚ್ಚಾಗಿ ತಲೆಗೆ ಮುಡ್ಕೊಳ್ಳಿಕ್ಕೆ ಮತ್ತು ದೇವರಿಗೆಲ್ಲ ಸ್ವಲ್ಪ ಹೂ ಅರಳಿದ ನಂತರನೇ ಬಳಸ್ತಾರೆ.
ಹೌದು ಹೌದು.
ಆದರೆ ನೀವು ಈಚೆ ಸೈಡೆಲ್ಲ ಮೊಗ್ಗಿರುವಾಗಲೇ ಕಟ್ಟಿ
ಇದನ್ನು ಅರಳಿದರೆ ಕಟ್ಟಲಿಕ್ಕಾಗಲ್ಲ, ಅದಕ್ಕೆ ನಾವು ಕ ಅದು ಆಮೇಲೆ ಕಟ್ಟಿದ ಮೇಲೂ ಅರಳ್ತದೆ.
ಕಟ್ಟಲಿಕ್ಕೆ ಆಗಲ್ಲ, ಅರಳ್ತದೆ ಅಂತ.
ಹೌದು,
ಹಾಂ ಹಾಂ. ಅಂದರೆ ಇದು ಮೊಗ್ಗಿರುವಾಗಲೇ ಇದಕ್ಕೆ ಬೇಡಿಕೆ ಜಾಸ್ತಿಯಾ ಅಂತ?
ಮೊಗ್ಗಿರುವಾಗಲೇ ಬ ಹೆಚ್ಚಾಗಿ ಮೊಗ್ಗು ಇರುವಂಥ ಇರುವಾಗಲೇ ಕೇಳಿ ತಗೊಂಡು ಹೋಗ್ತಾರೆ. ಕೆಲವರಿಗೆ ಮ ಈ ಸ್ಮೆಲ್ಲೆಲ್ಲ ಬಂದರೆ ಆಗಲ್ಲ, ತಲೆಗೆ ಮುಡಿತಾರಲ್ಲ, ಅವರಿಗೆ ಪರಿಮಳ ಬಂದರೆ ಆಗಲ್ಲ, ತಲೆ ಸಿಡಿತ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಹೌದು. ಹಾಂ ಹಾಂ. ರೇಟ್ ಎಷ್ಟು ಉಂಟು ಸರ್ ಇದಕ್ಕೆ
ರೇಟ್ ಡಿಮಾಂಡ್ ಮೇಲೆ ಡಿಪೆಂಡ್ ಆಗ್ತದೆ.
ಅಂದಾಜು ಸರ್?
ಮ್ಯಾಕ್ಸಿಮಮ್ ರೇಟ್ ಒಂದು ಅಟ್ಟಿ ಅಂತ ಹೇಳ್ತಾರೆ. ಒಂದು ಅಟ್ಟಿ ಒಂದು ಅಟ್ಟಿಗೆ ಟೂ ಎರಡು ಸಾವಿರದ ನೂರು ರೂಪಾಯಿ ಬರುತ್ತೆ.
ಒಂದು ಅಟ್ಟಿ. ಹಾಂ, ಜಾಸ್ತಿ ಅಂದರೆ?
ಜಾಸ್ತಿ ಅಂದರೆ ಎರಡು ಸಾವಿರದ ನೂರು ಈಗಿನ ರೇಟ್ ಬರುತ್ತೆ ಕಟ್ಟಿ ಆದಮೇಲೆ.
ಹಾಂ ಹಾಂ ಹಾಂ. ಯಾವ ತಿಂಗಳಲ್ಲಿ ಬರ್ತದೆ ಸರ್ ಎಷ್ಟು ರೇಟ್ ಇದು?
ಒಂದು ಅಲ್ಲ, ಅದು ತಿಂಗಳು ಅಂತಲ್ಲ, ಮಲ್ಲಿಗೆನೇ ಇಲ್ಲದ ಟೈಮಲ್ಲಿ ಹೈಯೆಸ್ಟ್ ಫಂಕ್ಷನ್ ಇರುವಾಗ ಮತ್ತು ದೇವರ ದೇವಸ್ಥಾನಗಳಿಗೆ ಎಲ್ಲ ಜಾಸ್ತಿ ಹೂವು ಬೇ ಬೇಕಾದಾಗ ಆ ಟೈಮಿಗೆ ರೇಟ್ ಜಾ ಜಾಸ್ತಿ ಬರುತ್ತೆ.
ಹಾಂ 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 ಹಾಂ. ಈಚೆ ಸೈಡ್ ಭಾಗದಲ್ಲಿ ಸ್ವಲ್ಪ ಬೇಡಿಕೆ ಜಾಸ್ತಿ ಇರ್ತದೆ.
ಸಪ್ಲೈ ಕಮ್ಮಿ ಇರಬೇಕು, ಡಿಮಾಂಡ್ ಜಾಸ್ತಿ ಇರಬೇಕು.
ಹಾಂ.
ಹಾಗೆ
ಒಂದು ಅಟ್ಟಿಗೆ ಎಷ್ಟಂದ್ರಿ ಸರ್?
ಒಂದು ಅಟ್ಟಿಗೆ ಎರಡು ಸಾವಿರದ ನೂರು, ಅದೇ ಅಟ್ಟಿಗೆ ನೂರು ರೂಪಾಯಿ ತೊಂಬತ್ತು ರೂಪಾಯಿನೂ ಆಗುತ್ತೆ.
ಎರಡು ಸಾವಿರದ ನೂರು ಆಗ್ತದೆ.
ಹೌದು,
ಹಾಂ, ನಿಮಗೆ ಮಿನಿಮಮ್ ಎಷ್ಟಿದ್ದರೆ ಲಾಭ ಸರ್? ಮಿನಿಮಮ್?
ಮಿನಿಮಮ್ ಒಂದು ಹೆಚ್ಚು ಕಮ್ಮಿ ಒಂದು ಇರ್ ಇನ್ನೂರು ರೂಪಾಯಿ ಆದರೂ ಕ ಖರ್ಚಿದೆ.
ಹಾಂ ಹಾಂ
ಅಂದರೆ ಲೇಬರ್ ಚಾರ್ಜಸ್ ಕೊಯ್ಯುವಂಥದ್ದು, ಕಟ್ಟುವಂಥದ್ದು, ಅದೇ ಅದೆಲ್ಲ ಮಾಡೋಕೆ ಒಂದು ಇನ್ನೂರು ರೂಪಾಯಿ ಖರ್ಚು ಬರುತ್ತೆ.
ಹಾಂ ಹಾಂ ಸರ್.
ಹೌದು.
ಅಂದರೆ ನಿಮಗೆ ಇನ್ನೂರು ರೂಪಾಯಿ ಖರ್ಚಿದ್ದರೆ ಒಂದು ಅಟ್ಟಿ ಎಷ್ಟು ಬಿದ್ದರೆ ಲಾಭ ಅಂತ ಸರ್?
ಹ್ಞೂ, ಅಲ್ಲ, ಕ ನಾನು ಇಕಾನಮಿ ಹೇಳಿದ್ದು ಇನ್ನೂರು ರೂಪಾಯಿ ಇದ್ದರೆ ಖರ್ಚಿದ್ದು ಹಣ ಬರುತ್ತೆ ನಮಗೆ.
ಹಾಂ ಹಾಂ
ಅದಕ್ಕಿಂತ ಜಾಸ್ತಿ ಇದ್ದದ್ದು ನಾವು ನಮ್ಮದು ಲಾಭ. ನಾವೇ ಮಾಡೋದಾದರೆ ಲಾ ನಮಗೆ ಲಾಭ, ಲೇಬರಿಗೆ ಆದರೆ ಲೇಬರಿಗೆ ಕೊಡಬೇಕು ಹಾಗೆ.
ಹಾಂ. ಮತ್ತು ಒಂದು ಚೆಂಡು ಅಂತ ಹೇಳ್ತಾರಲ್ಲ ಸರ್, ಚೆಂಡು ಅಂದರೆ ಏನು ಸರ್ ಅದು ಚೆಂಡು ಅಂದರೆ?
ಹೌದು ಹೌದು. ಒಂದು ಚ ಚೆಂಡು ಅಂದರೆ ಸರಿ ಸುಮಾರು ಒಂದು ನಾಲ್ಕು ಫೀಟ್ ಉದ್ದ ಕಟ್ಟಿದ ಮೇಲೆ ಒಂದು ನಾಲ್ಕು ಫೀಟ್ ಉದ್ದ ಬರುತ್ತೆ.
ನಾಲ್ಕು ಫೀಟ್ ಉದ್ದ. ಹಾಂ
ನಾಲ್ಕು ಫೀಟ್ ಅಂದರೆ ನಾವು ಗೇಣದ ಲೆಕ್ಕದಲ್ಲಿ ಇಡೋದು. ಒಂದು ಗೇಣ ಒಂದು ಎಂಟು ಇಂಚು ಲೆಕ್ಕದಲ್ಲಿ ಆರು ಸುತ್ತು ಇಡ್ತೇವೆ ಹೋದರೆ ಒಂದು ಚೆಂಡಲ್ಲಿ ಆರು ಸುತ್ತು.
ಹಾಂ ಹಾಂ. ಆರು ಸುತ್ತು ಅಂದರೆ ಒಂದು ಚೆಂಡಿಗೆ ಎಷ್ಟು ರಸ್ ಎಷ್ಟು ಸರ್ ಅಮೌಂಟ್ ಅದಕ್ಕೆ ಹಣ?
ಅದೇ ಅಟ್ಟಿ ಅಂದರೆ ನಾಲ್ಕು ಚೆಂಡು, ಎರಡು ಸಾವಿರದ ನೂರು ಇದ್ದರೆ
ಹಾಂ ಹಾಂ. ನಾಲ್ಕು ಚೆಂಡು ಅಂದರೆ ಒಂದು ಅಟ್ಟಿ.
ನಾಲ್ಕು ಚೆಂಡು ಅಂದರೆ ಒಂದು ಅಟ್ಟಿ ಆಗುತ್ತೆ.
ಒಂದು ಚೆಂಡಿಗೆ ಎಷ್ಟು ಎಷ್ಟಿರ್ತದೆ ಸರ್ ಅದು ವೇರಿಯೇಷನ್ ಆಗುವಾಗ?
ಸರಿ ಸುಮಾರು ಒಂದು ಆರುನೂರರ ಮೇ ಆರುನೂರು ಹೂವು ಈ ಮೊಗ್ಗು ಉಂಟಲ್ಲ, ಇದರಲ್ಲಿ ಆರುನೂರಕ್ಕಿಂತ ಜಾಸ್ತಿ ಬರೋದು.
ಹಾಂ ಹಾಂ. ಒಂದು ಚೆಂಡಲ್ಲಿ ಮಿನಿಮಮ್ ಒಂದು ಆರುನೂರು ಹೂವು ಆದರೂ ಹಿಡಿತದ ಅಂತ ಸರ್?
ಕ ಕಡಿಮೆ ಪಕ್ಷ ಅಷ್ಟು ಹಿಡಿಬೇಕು ಆರುನೂರು.
ಅಷ್ಟು ಆರುನೂರು ಹೂವು. ಹಾಂ, ಅದ್ರದ್ದು ಕವು ಲೆಕ್ಕ ಇದೆಯಾ ಅಂತ?
ಹೌದು ಹೌದು, ಒಂದು ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಬರಬೇಕು ಒಂದು ಅಟ್ಟಿಯಲ್ಲಿ.
ಹಾಂ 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 ಹಾಂ.
ಹೌದು
ನೀವು ಸರ್ ಈಗ ಯಾವಾಗ ಬೇಕಾವಾಗ ಇದನ್ನು ಹೂ ಬಿಡಿಸ್ಬೋದು ಸರ್? ಮತ್ತು ಇದು ವಿಶೇಷವಾಗಿ ಏನೋ ಶೆಡ್ ರೀತಿ ಮಾಡ್ಕೊಂಡಿದ್ದೀರಿ ಸರ್, ಏನು ಸರ್ ಇದ್ರದ್ದು ಸ್ಪೆಷಲ್?
ಹೌದು.
ಬೇರೆ ರೀತಿಯೇ ಕಾಣ್ತಾ.
ಇದು ನೆರಳಿಗೋಸ್ಕರ ನಾವು ಮಾಡಿಕೊಂಡಿದ್ದು, ಹೂವು ಬಿಡಿಸುವಾಗ ನೆರಳು ಬೇಕು ಅಂತ.
ಹಾಂ ಹಾಂ. ಹೂ ಬಿಡಿಸುವಾಗ. ಹಾಂ ಹಾಂ ಹಾಂ
ಯಾಕೆಂದರೆ ಒಂದು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೊಯ್ತಾ ಇರ್ತೀ ಇದ್ವಿ ನಾವು ಮುಂಚೆ.
ಹಾಂ ಸರ್.
ಈಗ ಕೊಯ್ತಾ ಇಲ್ಲ, ಈಗ ಬೆಳಿಗ್ಗೆನೇ ಮುಗಿಸ್ತೀವಿ, ಒಂಬತ್ತುವರೆ ಒಳಗೆ ಮುಗಿಸ್ತೀವಿ.
ಹಾಂ ಸರ್.
ಆದರೆ ಒಂದು ಅಗತ್ಯ ಬಿದ್ದರೆ ಏನಾಗುತ್ತೆ ಗೊತ್ತಾ, ಈ ಶೀಟನ್ನು ಎಳೆದರೆ ಯಾವ ಗಿಡ ಬೇಕಾದರೂ ನೀವು ಕವರ್ ಮಾಡ್ಬೋದು.
ಹಾಂ, ಅಂದರೆ ಈಗ
ನೋಡಿ, ಜಸ್ಟ್
ಅಂದರೆ ನೀವು ಯಾವ ಗಿಡದ ಹೂ ಬಿಡಿಸ್ತಾ ಇದ್ದೀರಾ ಆ
ಆ ಗಿಡಕ್ಕೆ ತಗೊಂಡೋಗಿ ನಿಲ್ಲಿಸಿದರೆ ನೋಡಿ ಎಲ್ಲಿ ಬೇಕಾದರೂ ತಗೊಂಡೋಗ್ಬೋದು.
ಹಾಂ ಹಾಂ
ನೋಡಿ, ನಿಮ್ಮ ನಿಮ್ಮ ಕಡೆನೂ ಬಂತು.
ಹಾಂ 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 ಅಂದರೆ ಇದು ನೀವು ಯಾವ ಗಿಡದ ಹೂ ಬಿಡಿಸ್ತಾ ಇದ್ದೀರಾ ಆ ಗಿಡದ ಕಡೆಗೆ
ಆ ಗಿಡದ ಕಡೆಗೆ ಈ ಶೀಟನ್ನು ಎಳೆದು ತಂದರೆ ಆ ಇಲ್ಲಿ ನೋಡಿ ಮಲ್ಲಿಗೆನೂ ಕಾಣುತ್ತೆ, ನಿಮಗೂ ನೆರಳಾಗುತ್ತೆ,
ಹಾಂ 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 ಬಿಸಿಲಲ್ಲಿ ಬಿಡಿಸುವ ಕಿರಿಕಿರಿನೇ ಇರಲ್ಲ.
ಯಾವುದೂ ಇರಲ್ಲ. ಈಗ ಆದರೆ ನಾನು ಎಲ್ಲೂ ನೋಡಿಲ್ಲ ಇಷ್ಟಗೆ. ನಾನೊಂದು ಏಳೆಂಟು ವರ್ಷ ಆಯ್ತು ಈಗ ಇದನ್ನು ಮಾಡಿಬಿಟ್ಟು.
ನಿಮ್ಮ ಪ್ಲಾನಲ್ಲೇ ಮಾಡಿದ್ದೀರಾ ಅಂತ ಸರ್ ಇದು.
ಹೌದು, ನಮ್ಮ ಪ್ಲ್ಯಾನಲ್ಲಿ ಮಾಡಿದ್ವಿ. ಇಲ್ಲಿ ನಮ್ಮ ಊರಿನಲ್ಲಾಗಲಿ ಬೇರೆ ಕಡೆ ನಾನು ಇಷ್ಟುವರೆಗೆ ಎಲ್ಲೂ ನೋಡಿಲ್ಲ. ನಾನು ಹೋದಲ್ಲೆಲ್ಲೂ.
ಹಾಂ ಹಾಂ ನೋಡಿ ಸ್ನೇಹಿತರೆ, ನಮ್ಮ ರೈತರ ತಲೆ ಯಾವ ಇಂಜಿನಿಯರ್ ತಲೆಗಳಿಗಿಂತನೂ ಕಡಿಮೆ ಇರಲ್ಲ ಅಂತ ಹೇಳಲಿಕ್ಕೆ ಇದೇ ಒಂದು ದೊಡ್ಡ ಸಾಕ್ಷಿ ಇದು. ಅಂದರೆ ಕೇವಲ ಎರಡು ಶೀಟ್ ಹಾಕಿ ಅದನ್ನು ಎಲ್ಲಿ ಬೇಕಲ್ಲಿ ಸ್ಲೈಡ್ ಮಾಡ್ಕೋಬೋದಲ್ಲ ಸರ್ ಇದು
ಹೌದು, ಇವತ್ತಿಗೂ ಕೇಳ್ತಾ ಇರ್ತಾರೆ, ಏನು ಶೀಟ್ ಕಂಪ್ಲೀಟ್ ಮಾಡಿಲ್ಲ ಅಂತ. ಕಂಪ್ಲೀಟ್ ಮಾಡಿದರೆ ಆಗಲ್ಲ. ಯಾಕೆ ಗೊತ್ತಾ,
ಪೂರ್ತಿ ಹಾಕೋದಕ್ಕಿಂತ?
ಪೂರ್ತಿ ಅಲ್ಲ, ಪೂರ್ತಿ ಹಾಕಲಿಕ್ಕೆ ಆಗಲ್ಲ, ಬರಲ್ಲ ಅದು.
ಹಾಂ ಹಾಂ
ಮಲ್ಲಿಗೆಗೆ ಬೇಕೇ ಬಿಸಿಲು, ಬಿಸಿಲಿಲ್ಲದೆ ಮಲ್ಲಿಗೆ ಆಗಲ್ಲ.
ಬಿಸಿಲು ಬೇಕು ಸರ್ ಇದಕ್ಕೆ ಯಾಕೆ? ಹಾಂ, ಅಂದರೆ ಇದು ನಿಮಗೆ ಬಿಡಿಸ್ಲಿಕ್ಕೆ, ಹೂ ಬಿಡಿಸ್ಲಿಕ್ಕೆ
ಬರೇ ಹೂ ಬಿಡಿಸಲಿಕ್ಕೆ ಮಾತ್ರ ಇದನ್ನು ಯೂಸ್ ಮಾಡೋದಷ್ಟೇ.
ಹಾಂ Sliding ಶೆಡ್ ಅಂತ ಹೇಳ್ಬೋದು ಸರ್ ಇದನ್ನು.
Sliding ಶೆಡ್ ಅಂತ ಹೇಳ್ಬೋದು.
ಒಳ್ಳೆ ವಿಶೇಷ ರೀತಿಯಿಂದ ಮಾಡ್ಕೊಂಡಿದ್ದೀರಿ ಸರ್ ಇದು.
ಹೌದು,
ಎಷ್ಟು ಖರ್ಚಾಗ್ಬೋದು ಸರ್ ಇದಕ್ಕೆ ಈ ರೀತಿ ಶೆಡ್ಡಿಗೆ? ಈ ಜಾಗೆ ಉದ್ದ ಆಗಲ್ಲ ಎಷ್ಟಿದೆ ಸರ್ ಇದು?
ಒಂದು ಎಂಬತ್ತು ಫೀಟ್ ಉದ್ದ ಇದೆ, ಐವತ್ತು ಫೀಟ್ ಅಗಲ ಇದೆ.
ಹಾಂ ಸರ್. ಹಾಂ ಹಾಂ ಸರ್.
ಹಾಗೆ ಇದು ಮಾಡಿ ಕೂಡ ಅದ ಒಂದು ಏಳೆಂಟು ವರ್ಷ ಆದ್ದರಿಂದ ಆ ಟೈಮಿದ್ದು ಮತ್ತು ಈ ಟೈಮಿಗೆ ಈಗ ಡಬಲ್ ಆಗ್ಬೋದು.
ಹಾಂ ಹಾಂ ಹೌದು
ಆಗೊಂದು ಒಂದು ಲಕ್ಷ ದಾಟಿದೆ ಅಷ್ಟೇ.
ಹೌದು ಸರ್, ತುಂಬಾ ವಿಶೇಷವಾಗಿದೆ ಇದು. ಭಾರಿ ನೆರಳಿದೆ, ಸ್ವಲ್ಪನೂ ಬಿಸಿಲು ತಾಗಲ್ಲ.
ಹೌದು, ಮಳೆನೂ ಬೀಳಲ್ಲ.
ಎಷ್ಟು ಹಾಂ ಎಷ್ಟು ಬೇಕಾದರೂ ನಿಂತು
ಮಳೆಗಾಲದೂ ಪ್ರ ಪ್ರಯೋಜನ ಬರುತ್ತೆ ಇದು.
ಪ್ರಯೋಜನ ಉಂಟು.
ಈಗ ನಮಗೆ ಹೆಚ್ಚಾಗಿ ಮಳೆಗಾಲಕ್ಕೆ ಪ್ರಯೋಜನ ಬೀಳೋದು.
ಎಷ್ಟು ಗಂಟೆ ಬೇಕಾದರೂ ನಿಂತು ಮಲ್ಲಿಗೆ ಹೂ ಬಿಡಿಸ್ಬೋದಲ್ಲ ಸರ್.
ಹೌದು, ಯಾವ ಬಿಸಿಲಿಗೂ ಮಲ್ಲಿಗೂ ಬಿಡಿಸ್ಬೋದು.
ಒಳ್ಳೆ ಪ್ಲಾನ್ ಸರ್ ಇದು.
ಹೌದು,
ಸರ್, ನಮ್ಮ ವೀಕ್ಷಕರಿಗೆ ಮಲ್ಲಿಗೆ ಹೇಗೆ ಕೊಟ್ಟು ಕಟ್ಟೋದಂತ ಒಮ್ಮೆ ತೋರಿಸಿ ಕೊಡಿ ಸರ್.
ತೋರಿಸುವ,
ತೋರಿಸಿ ಸರ್, ಒಮ್ಮೆ ಹೂ ತೋರಿಸಿ ಅದನ್ನು ಕಟ್ಟಿರೋದೀಗ.
ತೋರಿಸ್ತೇನೆ.
ಹಾಂ, ಈ ರೀತಿ ಕಟ್ತಾರಾ ಸರ್ ಇದು?
ಹೌದು,
ಒಂದೆರಡು ಹೂ ಕಟ್ಟಿ ತೋರಿಸಿ ಸರ್.
ನೋಡಿ, ಒಂದು ಒಂದು ಮಲ್ಲಿಗೆ ಕೆಳಗಡೆ ಇಡೋದು, ಒಂದು ಮೇಲ್ಗಡೆ, ಆಮೇಲೆ ಈ ಥರ
ಹಾಂ ಹಾಂ ಹಾಂ
ಏನು ಕಷ್ಟ ಇಲ್ಲ.
ಕಷ್ಟ ಇಲ್ಲಲ್ಲ ಸರ್?
ಆದರೆ ಹೊಸಬರು ಕಟ್ಟುವಾಗ ಈ ಮಲ್ಲಿಗೆ ಎರಡು ತುಂಡಾಗುತ್ತೆ, ಜಾಗ್ರತೆಯಿಂದ ಕಟ್ಟಬೇಕು.
ಹಾಂ, ಸ್ವಲ್ಪ ಜಾಗ್ರತೆಯಿಂದ ಕಟ್ಟಬೇಕು. ಮನಸ್ಸು ಮಾಡಿದರೆ ಏನಾದರೂ ಮಾಡ್ಬೋದು ಸರ್.
ಏನಾದರೂ ನಾವು ಸ್ಟಾರ್ಟ್ ಮಾಡಿ ಜಾಸ್ತಿ ವರ್ಷ ಆಗಿಲ್ಲಲ್ಲ, ಒಂದು ಮೂವತ್ತು ವರ್ಷ ಆಗ್ಬೋದು ಅಷ್ಟೇ.
ಹಾಂ ಸರ್. ಹೌದಾ ಸರ್?
ಮೂವತ್ತು ವರ್ಷ ಅಂದರೆ ಮೂವತ್ತು ವರ್ಷದ ಪ್ರಾಯದಲ್ಲಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಾಂದರೆ ನಮ್ಮ ಮಕ್ಕಳೆಲ್ಲ ಎರಡು ಒಂದು ಎರಡನೇ ಕ್ಲಾಸಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಮಲ್ಲಿಗೆ ಕಟ್ಟೋಕ್ಕೆ.
ಹಾಂ ಹಾಂ ಹಾಂ
ಅವರು ನಮಗಿಂತ ಫಾಸ್ಟ್ ಕಟ್ತಾರೆ.
ಹಾಂ ಹಾಂ ಅಂದರೆ ಸರ್, ಇದು ಮೂವತ್ತು ವರ್ಷ ಅಂದರೆ ನಿಮಗೆ ವರ್ಷಕ್ಕೆ ಅಂದಾಜು ಎಷ್ಟು ಇನ್ಕಮ್ ಇದೆ ಸರ್ ಇದರಿಂದ? ಎಷ್ಟು ಸಸಿಗಳಿವೆ ಮತ್ತು ಇನ್ಕಮ್ ಎಷ್ಟಿದೆ ಅಂತ ಒಂದು ತಿಳಿಸ್ಕೊಡಿ ಸರ್. ಹಾಗೆ.
ನಮ್ಮ ಹತ್ರ ಒಂದು ನೂರೈವತ್ತು ಸಸಿ ಇದೆ.
ನೂರೈವತ್ತು ಸಸಿ ಸರ್.
ಹೌದು.
ಹಾಂ ಹಾಂ ಸರ್.
ಈಗಿನ ರೇಟಲ್ಲಿ ಒಂದು ಒಳ್ಳೆ ಇನ್ಕಮ್ ಬರುತ್ತೆ. ಹೆಚ್ಚು ಹೌದು, ಹೆಚ್ಚು ಕಮ್ಮಿ ಒಂದು ವಾರ್ಷಿಕವಾಗಿ
ಈಗಿನ ರೇಟಲ್ಲಿ ಸರ್? ಹಾಂ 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 ಸರ್.
ಎಂಟರಿಂದ ಒಂಬತ್ತು ಲಕ್ಷದವರೆಗೆ ಇನ್ಕಮ್. ಒಂಬತ್ತು ಬಂದಿದೆ, ಒಂಬತ್ತು ದಾಟಿದೆ.
ಹಾಂ, ಎಂಟರಿಂದ ಒಂಬತ್ತು ಲಕ್ಷ ಆದಾಯ.
ಎಂಟರ ಎಂಟರಿಂದ ಒಂಬತ್ತು.
ಹಾಂ ಹಾಂ ಮನೆಯಲ್ಲಿ ಕಡಿಮೆ ಜಾಗ ಇರೋರು ಇದು ಮಾಡಲಿಕ್ಕೆ ಒಳ್ಳೇದಂತ ಹೇಳ್ತೀರಾ ಸರ್ ನಮ್ಮ ವೀಕ್ಷಕರಿಗೆ?
ಹೌದು ಹೌದು, ಖಂಡಿತ. ಮನೆಯಲ್ಲಿ ಟೆರೆಸಲ್ಲಿ ಕೂಡ ಮಾಡ್ಬೋದು ಮಾಡ್ಬೋದು.
ಟೆರಸ್ ಮೇಲೆ ಇಟ್ಟು. ಹಾಂ, ನೋಡಿ ವೀಕ್ಷಕರೇ, ಜಾಗ ಇಲ್ಲದೇ ಇದ್ರೂ ಸಹ ಟೆರಸ್ ಮೇಲೆ ಆದರೂ ಇಟ್ಟು ಮಲ್ಲಿಗೆ ಕೃಷಿಯನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.